ಇಂಥ ಒಂದು ನನಗೆ ಸ್ವಲ್ಪ ಈ ಸಂಸ್ಕಾರ ಅನ್ನಂಥದ್ದು ಏನಾದರೂ ಬಂದಿದ್ದರೆ ಅಲ್ಲಿ ಇರ್ತಕ್ಕಂಥ ಊರಿನಲ್ಲಿ ಆ ಪೂರ್ವಜರು, ನಮ್ಮ ಹಿರಿಯರು, ಆ ಸಮಾಜದವರು ಕೊಟ್ಟಿದ್ದೇ ನನಗೆ ಗೊತ್ತಿಲ್ಲದ ರೀತಿಯಲ್ಲಿ ನನ್ನ ಮೇಲೆ ಪ್ರಭಾವ ಬೀರಿದೆ ಅನ್ನೋಂಥ ಮಾತನ್ನು ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಹಾಗಾಗಿ ನಮ್ಮ ತಂದೆಯವರು ಹುಟ್ಟಿ ಬೆಳೆದದ್ದು ನಾನು ಓದೋದ ಕಡೆ ಹೇಳ್ತೀನಿ, ಯಾದವ ಸಮಾಜದರ ಮಧ್ಯದಲ್ಲಿನೇ ಆ ಕರಡೆಗೊಲ್ಲರು, ಬಾನೆಗೊಲ್ಲರು, ಸ್ವಾನಿಯರ್ಗೊಲ್ಲರು ಅಂತೇಳಿ ನಮಗೆ ಸ್ವಾನಿಯರ್ಗೊಲ್ಲರು ಅಣ್ತಮ್ಮಗಳು ಅಂತ ನಾವು ಕರಿತೀವಿ. ನೀವೇ ಗೊಲ್ಲರು ಅಣ್ತಮ್ಮಗಳೇನು? ಹಾಗಾದರೆ ಸ್ವಾನಿಯರ್ಗೊಲ್ಲರು ಏನೇನಿದ್ರೋ ಅವ್ರಿಗೆಲ್ಲರೂ ನಮಗೆ ಅಣ್ತಮ್ಮಗಳು. ಅವ್ರಿಗೆ ಬೀಗರು ಯಾರಾದ್ರೋ ಅವರೆಲ್ಲರೂ ನನಗೆ ಬೀಗರು. ಹಿಂಗೆ ಮಾವ ಅಳಿಯ ದೊಡ್ಡಪ್ಪ ಅಂದ್ಕೊಂಡು ಹೋಗೋಣ. ಹಾಗಾಗಿ ಹುಟ್ಟಿನಿಂದ ಯಾರೂ ಸಹ ನಾವು ಸೋದರರಾಗಿರೋಲ್ಲ. ಅದ್ರ ನಂತರ ಬರ್ತದಲ್ಲ, ರಕ್ತ ಸಂಬಂಧಕ್ಕಿಂತ ಸ್ನೇಹ ಸಂಬಂಧ, ವಿಶ್ವಾಸದ ಸಂಬಂಧ ದೊಡ್ಡದು. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಒಬ್ಬ ಜವಾನನಾದಂಥನು, ಸೇವಕನಾದಂಥನು ಇವತ್ತು ನಾನು ಶಾಸಕನಾಗಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ಆ ಋಣ ನನ್ನ ಮೇಲಿದೆ. ಆ ಕಾರ್ಯವನ್ನು ನಾನು ತೀರಿಸಬೇಕಾಗಿದೆ, ಋಣಭಾರವನ್ನು ಇಳಿಸ್ಕೋಬೇಕಾಗಿದೆ. ಇಷ್ಟು ಈ ಒಂದು ವಿಚಾರವನ್ನು ಹೇಳಕ್ಕೆ ಬಯಸಿ ಈಗ ಮಾತನಾಡಿದಂಥ ನಮ್ಮ ಹನುಮಂತಪ್ಪನಾದಿಯಾಗಿ, ನಮ್ಮ ನಾಗೇಂದ್ರಪ್ಪರಾದಿಯಾಗಿ ಮತ್ತು ನಮ್ಮ ಸುಂಕಣ್ಣವರು, ಜೊತೆಯಲ್ಲಿ ನಮ್ಮ ಅಶೋಕ್ ಸಂಗೇನಹಳ್ಳಿ ಸಾಹೇಬರು ಸಹ ಕೆಲವೊಂದು ವಿಚಾರಗಳನ್ನು, ಅಭಿವೃದ್ಧಿ ವಿಚಾರಗಳನ್ನು ಮಾಡೋದಕ್ಕೆ ನಮಗೆ ಸಲಹೆಗಳನ್ನು ಕೊಟ್ಟಿದ್ದಾರೆ. ಖಂಡಿತವಾಗಲೂ ನಾನು ನನ್ನ ವ್ಯಾಪ್ತಿನಲ್ಲಿ ಶಕ್ತಿ ಮೀರಿ ಆ ಕೆಲಸವನ್ನು ಮಾಡೋಕ್ಕೆ ನಾನು ತಯಾರ ಆಗಿ ಇದ್ದೀನಿ ಅನ್ನೋಂಥ ಮಾತನ್ನು ಹೇಳಿ, ಈಗ ನಾನು ಏನೇನು ಮಾಡಿದ್ದೀನಿ, ನೀವೇನು ಕೇಳಿದಿರಿ, ಏನು ಮಾಡ್ಬೋದು, ನೀವು ಕೇಳಿದಂಥದ್ದು ಯಾಕೆ ಮಾಡೋಕ್ಕಾಗ್ತಿಲ್ಲ ಅನ್ನೋಂಥದ್ದನ್ನ ಇಲ್ಲಿ ಸೂಕ್ಷ್ಮವಾಗಿ ಹೇಳಕ್ಕೆ ಬಯಸ್ತೀನಿ. ಆದದ್ದನ್ನು ಇವತ್ತಿಂದಲೇ ನಾನು ಮಾಡೋದಕ್ಕೆ ಒಂದು ಸೂಚನೆಯನ್ನು ಅಧಿಕಾರಿಗಳನ್ನು ಕೊಡೋದ್ರ ಜೊತೆಯಲ್ಲಿ ಕೆಲವು ಆಗದೇ ಇರೋಂಥದ್ದು ಯಾಕಾಗೋದು ಯಾಕಾಗಿಲ್ಲ ಅಂತಂದು ಸಂಬಂಧಪಟ್ಟ ಇಲಾಖೆಯ ಮುಖ್ಯಸ್ಥರ ಜೊತೆ ಚರ್ಚೆ ಮಾಡಿ ಮಾತಾಡ್ತೀನಿ ಅನ್ನೋಂಥದ್ದು ಕೇಳಕ್ಕೆ ಬಯಸಿ, ಈಗಾಗಲೇ ಸಂಗೇನಹಳ್ಳಿ ಮತ್ತು ಜೊತೆಗೆ ಯಾವುದೋ ಇದು ಜಮ್ಮಾಪುರದ ಕೆರೆ ವಿಚಾರಗಳನ್ನು ಹೇಳಿದ್ರಿ ಸರ್. ಈಗ ಎರಡು ಯೋಜನೆಗಳು, ಐವತ್ತೇಳು ಕೆರೆ ಯೋಜನೆ ಒಂದು, ಒಂಬತ್ತು ಕೆರೆ ಐವತ್ತು ಸಾವಿರ ಎಕರೆಗೆ ಹನಿ ನೀರಾವರಿ ಯೋಜನೆ ಅಪ್ಪರ್ ಭದ್ರ ಒಂದು, ಇವೆರಡು ಯೋಜನೆಗಳು ನಿಮಗೆ ನಾ ಭಾಳ ಚೆನ್ನಾಗಿ ಗೊತ್ತಿದೆ ನಿಮಗೆ. ಈಗಾಗಲೇ ಐವತ್ತೇಳು ಕೆರೆ ಹಿಂದಿನ ಸರಿ ತುಂಬಿದೆ. ಹಾಗಾಗಿ ಕೆಲವು ಕೆಳಭಾಗದಲ್ಲಿ ಪೈಪ್ಲೈನ್ ಆಗದೆ ಇರೋದಕ್ಕೆ ಅನೇಕ ಟೆಕ್ನಿಕಲ್ ತಾಂತ್ರಿಕ ದೋಷ ಇರೋದ್ರಿಂದ ಹೈವೇ ಪಾಸ್ ಆಗಬೇಕಾಗಿತ್ತು, ಅದಾಗಿರಲಿಲ್ಲ. ಕಳೆದ ಏನು ಮಳೆಗಾಲ ಮುಕ್ತಾಯ ಆದ ಮೇಲೆ ಆ ಪೈಪ್ಲೈನ್ ಆಗಿದೆ, ಈಗಾಗಲೇ ಕೊನೆ ಭಾಗಕ್ಕೂ ನೀರು ಹೋಗ್ತಾ ಇದೆ. ಅದರದ್ದು ಒಂದು ಭಾಗ ಬಿಟ್ಟು ಬಿಡೋಣ. ಇನ್ನು ಪ ಪೂಜ್ಯರಿಗೆ ಗೊತ್ತಿದೆ, ಅವರು ಇಲ್ಲೇ ಪಾಗೋಡದವರು, ಅವರು ಮೂಲತಃ ಯಾದವ ಸಮಾಜದವರು. ಸಾಧ್ಯವಾದರೆ ಈಗಲೇ ಮಾತಾಡಿಸಿ ಪೂಜ್ಯರ ಹತ್ರ ಮಾತಾಡಿಸ್ತೀನಿ. ಈಗ ನಮಗೆ ಇಪ್ಪತ್ತೊಂದು ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ ವಿ ಜೆ ಎನ್ ಎಲ್ಲಿಂದ, ವಿಜಯ ಯಾವುದೋ ವಿಶ್ವೇಶ್ವರ ಜಲ ನಿಗಮದಿಂದ ಇಪ್ಪತ್ತೊಂದು ಕೋಟಿಯನ್ನು ಕೊಟ್ಟಿದ್ದಾರೆ. ಸ್ವತಃ ಅವರು ನಮ್ಮ ಸಮಾಜ, ಯಾದವ ಸಮಾಜ ಹೆಚ್ಚಾಗಿರ್ತಕ್ಕಂಥ ಗ್ರಾಮಗಳಾಗಿರ್ತಕ್ಕಂಥ ಚಿಕ್ಕಮಲ್ಲನಹೊಳೆ ಮತ್ತು ಹಿರೇಮಲ್ಲನಹೊಳೆಗೆ ತಲಾ ಐದೈದು ಕೋಟಿ ಹತ್ತು ಕೋಟಿ ಅಲ್ಲೇ ಕೊಟ್ಟಿದ್ದಾರೆ. ಅಲ್ಲಿ ನಾನು ಬ್ಯಾರೇಜನ್ನು ಕಟ್ಟಂಥದಕ್ಕೆ ಈಗಾಗಲೇ ಡಿ ಪಿ ಆರ್ ಆಗಿದೆ. ಇನ್ನು ಹದಿನೈದು ದಿನದಲ್ಲಿ ಆ ಎರಡೂ ಕಡೆ ಆ ಗುದ್ದಲಿ ಪೂಜೆ, ಭೂಮಿ ಪೂಜೆ ಆಗ್ತದೆ. ಅವರು ಈಗಾಗಲೇ ಒಂದು ಸಂಕಲ್ಪ ಮಾಡಿದ್ದಾರೆ ಸರ್, ನಾನು ಇನ್ನೆರಡು ವರ್ಷ ಇರ್ತಾರೆ ಅವರು, ನಾನು ಹೋಗೋದ್ರೊಳಗಡೆ ಆ ನೀರನ್ನು ತಂದು ಕೊಟ್ಟೆ ಹೋಗ್ತೀನಿ ಅನ್ನೋಂಥ ಮಾತನ್ನು ಅವರು ಈಗ ಹೇಳಿದ್ದಾರೆ. ಆ ಗೋಣಾಳ ಹತ್ರ ಏನು ಇದು ಮೇಲ್ಗಡೆ ಬರ್ತದಲ್ಲ ಸರ್, ಅದನ್ನು ಗೋಣೂರು ಗೋಣೂರು ಹತ್ರ ಅಕ್ಕೋಡಕ್ಕೆ ಏನಿದೆಯೋ ಅಲ್ಲಿ ಬಂದು ಹೋಗಿದ್ದಾರೆ ಅವರು. ಇಲ್ಲಿಗೆ ಸ್ವತಃ ಅತಿ ಶೀಘ್ರದಲ್ಲಿ ಬರೋ ಒಂದು ನಿರೀಕ್ಷಣೆಯಲ್ಲಿದ್ದಾರೆ. ಅವರನ್ನು ಇವ್ರು ಯಾರೋ ಹೇಳ್ತಾ ಇದ್ರು, ನಿಮ್ಮನ್ನು ಆಧುನಿಕ ಭಗೀರಥರು ಅಂತ ಕರಿತೀವಿ ಅಂತ ಹೇಳ್ತಿದ್ರು. ಹಾಗಾಗಿ ನಾನು ಸಹ ಆಧುನಿಕ ಭಗೀರಥರನ್ನು ಕರೆಸ್ಕೊಳ್ಳೋದು ಲೈನಲ್ಲಿ ನಾನಿರ್ತೀನಿ. ಹಾಗಾಗಿ ಅವ್ರನ್ನ ವಿಶೇಷವಾಗಿ ಕರೆಸಿ ನಾನು ಅವರಲ್ಲಿ ವಿನಂತಿ ಮಾಡ್ಕೊಂಡಿದ್ದೀನಿ.